Bidar ದರೋಡೆ, ಸಿಬ್ಬಂದಿಗೆ ಗುಂಡೇಟು, ಚಿಕಿತ್ಸೆಗೆ ಹಣ, ನೌಕರಿಗಾಗಿ ನಿರಂತರ ವರದಿ.
ಬೀದರ್ನಲ್ಲಿ ಎಟಿಎಂ ಸಿಬ್ಬಂದಿ ಹತ್ಯೆ ಮತ್ತು ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಘಟನೆ ನಡೆದು 100 ದಿನ ಆದ್ರೂ ಕೂಡ ಆರೋಪಿಗಳ ಪತ್ತೆ ಇಲ್ಲ ಒಂದು ಕಡೆ, ಇನ್ನು ಮತ್ತೊಂದು ಕಡೆ ದಾಳಿಯಲ್ಲಿ ಹತ್ಯೆಯಾದಂತಹ ವ್ಯಕ್ತಿ ಕುಟುಂಬಕ್ಕೆ ಇನ್ನೂ ಕೂಡ ಸರ್ಕಾರದಿಂದ ನಯಾ ಪೈಸೆ ಪರಿಹಾರ ಇಲ್ಲ.
News18 ಪರಿಶ್ರಮಕ್ಕೆ ಫಲ, ಅಂದು ಚಿಕಿತ್ಸೆಗೆ ಹಣ, ಈಗ ನೌಕರಿ. ಇದು News18 Kannada ದ ಬಿಗ್ ಇಂಪ್ಯಾಕ್ಟ್. ಬೀದರ್ ಎಟಿಎಂ ದರೋಡೆ ಕೇಸ್ ಗಾಯಾಳು ಬಗ್ಗೆ News18 ಅಲ್ಲಿ ನಾವು ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡ್ತಾ ಇದ್ವಿ, ಮತ್ತೆ ಫಾಲೋ ಅಪ್ ಕೂಡ ಮಾಡಿದ್ವಿ. ಇದೀಗ ಇಂಪ್ಯಾಕ್ಟ್ ಆಗಿದೆ. ಹೊರಗುತ್ತಿಗೆ ಆಧಾರದ ಮೇಲೆ ಶಿವಕುಮಾರ್ಗೆ ಕೆಲಸ ಸಿಕ್ಕಿದೆ.
ಈಗ News18 ವರದಿ ಬೆನ್ನಲ್ಲೇ ಈಗ ಶಿವಕುಮಾರ್ ಗುನ್ನಳ್ಳಿ ಅವರ ಬೇಡಿಕೆಯನ್ನ ಜಿಲ್ಲಾಡಳಿತ ಈಡೇರಿಸಿದ್ದು, ಆ ಹೊರಗುತ್ತಿಗೆ ಆಧಾರದ ಮೇಲೆ ಉದ್ಯೋಗವನ್ನು ಕೂಡ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು.
ಶಿವಕುಮಾರ್ಗೆ ಖುಷಿ, ಸಂಬಂಧಿಕರಿಗೆ ಸಮಾಧಾನ. News18 ತಂಡಕ್ಕೆ ಧನ್ಯವಾದ.
DC ಅವರು ನನಗೆ, ಆಮೇಲೆ ಉಸ್ತುವಾರಿ ಸಚಿವರು ನನಗೆ ಕೆಲಸ ಕೊಟ್ಟಿದ್ದಾರೆ ಕಾಂಟ್ರಾಕ್ಟ್ ಬೇಸ್ ಮೇಲೆ. ತುಂಬ ಸಿಹಿ ಸುದ್ದಿ ಅಂತ ನಾ ಹೇಳಬಹುದು.
ನಾವು News18 ತುಂಬ ನಾವು ಇಡೀ ಕುಟುಂಬ ವರ್ಗದವರೇ ನಾವು ಚಿರಋಣಿ ಆಗಿದ್ದೀವಿ. ಯಾಕಂತಂದರೆ ಮೊದಲನೇ ದಿನದಿಂದ ಇನ್ನು ಹಾಸ್ಪಿಟಲ್ ಟ್ರೀಟ್ಮೆಂಟ್ ಚಾರ್ಜ್ ಬರದೇ ಇದ್ದಾಗ ನೀವು ನಮ್ಮ ಧ್ವನಿಯಾಗಿ ನಿಂತಿದೆ News18. ಇವತ್ತಿನ ದಿವಸ ಈ ಜಾಬ್ ಇಷ್ಟು ಬೇಗ ಬರಬೇಕಾದ್ರೆ ಅದು ಕಾರಣನೂ News18 ಅವರೇ. ಅದಕ್ಕೆ ನಾನು ಅವರು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ದರೋಡೆ ಸಂತ್ರಸ್ತನಿಗೆ ನೌಕರಿ. News18 big impact.